ಈಗ ತೇಜಸ್ವಿ ಸೂರ್ಯ ಅವರು ಭಾಳ ಮೇಧಾವಿಗಳು ತೇಜಸ್ವಿ ಸೂರ್ಯ ಅವ್ರ ಬಗ್ಗೆ ಬಹುಶಃ ಅವರು ಈಗ ಈಗಿನ ತಲ್ಮಾರ್ನವರು ಅವರು ಸಾಮಾಜಿಕ ಜಾಲತಾಣಗಳಿಂದ ರಾಜಕೀಯಕ್ಕೆ ಹೊರಗೆ ಬಂದವರು ಅವರ ಹೇಳಿಕೆಗಳನ್ನು ನೀವು ನೋಡಬೇಕು ಬೆಂಗಳೂರಿನ ಮೆಟ್ರೋ ದರಗಳ ಬಗ್ಗೆ ಅವ್ರು ಏನು ಹೇಳಿಕೆ ಕೊಟ್ಟಿದ್ದಾರೆ ಅವರು ಕೇಂದ್ರದಲ್ಲಿ ಯಾವ ಮಂತ್ರಿಗಳನ್ನು ಹೋಗಿ ಭೇಟಿ ಮಾಡಿದ್ದಾರೆ ಯಾವ ಕಾರಣಕ್ಕಾಗಿ ಭೇಟಿ ಮಾಡಿದ್ರು ಯಾರು ಆ ದರ ನಿಗದಿ ಮಾಡೋದು ಅದರಿಂದ ಬಹುಶಃ ಇತ್ತೀಚೆಗೆ ಅವರು ಸ್ವಲ್ಪ ದಿವಸ ಯಾಕೋ ಒಂದು ರೀತಿಯಲ್ಲಿ ತಟಸ್ಥವಾಗಿ ಹೆಚ್ಚು ಮಾತಾಡ್ತಾ ಇಲ್ಲ ಈಗ ಸ್ವಲ್ಪ ಯಾಕೋ ಜಾಸ್ತಿ ಮಾತಾಡ್ತಾ ಇದ್ದಾರೆ ಸಂಸತ್ ಸದಸ್ಯ ಸಂಸತ್ ಅಧಿವೇಶನದಲ್ಲೂ ಸ್ವಲ್ಪ ಹೆಚ್ಚು ಮಾತಾಡ್ತಾ ಇದ್ದಾರೆ ಎಲ್ಲ ಭಾಳ ಅವ್ರಿಗೆ ತಿಳಿದಂಗೆ ಮಾತಾಡ್ತಾ ಇದ್ದಾರೆ ಅದಕ್ಕೆ ಸರಿಯಾದ ರೀತಿ ಬೇರೆ ವಿರೋಧ ಪಕ್ಷದ ಸಂಸದರು ಸರಿಯಾದ ರೀತಿಯಲ್ಲಿ ಅವ್ರಿಗೂ ಉತ್ತರ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಬಹುಶಃ ಏನಾದರೂ ಮುಂದೆ ಒಳ್ಳೆಯ ಹುದ್ದೆ ನಿರೀಕ್ಷೆಯಲ್ಲಿ ಇರ್ಬೋದು ಅವರು ಒಳ್ಳೆಯ ನಿರೀಕ್ಷೆ ಹುದ್ದೆ ಸಿಗ್ಬೋದು ಅಂತಕ್ಕಂಥ ಕಾರಣದಿಂದ ಬಹುಶಃ ಹೆಚ್ಚು ಸ್ವಲ್ಪ ಮಾತಾಡ್ತಾ ಇದ್ದಾರೆ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಅವರ ತಿಳುವಳಿಕೆ ಎಷ್ಟಿದೆ ಅಂತಕ್ಕಂಥದ್ದನ್ನು ಹೊರ್ತಾರಂಥ ಪ್ರಯತ್ನ ಇವತ್ತು ಬುದ್ಧಿವಂತ ಜೀವಿಗಳು ಇವತ್ತು ಹೊರ್ತಾ ಇದ್ದಾರೆ ಮಾಹಿತಿ ಸರಿಯಾದ ರೀತಿ ತಿಳ್ಕೊಳ್ತೀರ ಅವರು ಪ್ರಚಾರಕ್ಕಾಗಿ ಮಾತಾಡ್ತಾ ಇರುವಂಥದ್ದು ಇವತ್ತು ದೊಡ್ಡ ಮಟ್ಟದಲ್ಲಿ ಕಾಣಿಸ್ತಾ ಇದೆ